ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಈ ಮೂರು ರಾಶಿಯವರ ಬದುಕಲ್ಲಿ ಬಂಗಾರದ ದಿನಗಳು ಆರಂಭ. ಶನಿ ನೀಡ್ತಾನೆ ನಿಮ್ಮೆಲ್ಲರಿಗೂ ಕೂಡ ಶ್ರೀಮಂತಿಕೆಯ ಯೋಗ. 2025ರಲ್ಲಿ ಮೀನರಾಶಿಯನ್ನ ಪ್ರವೇಶ ಮಾಡ್ತಾನೆ ಶನಿ. ಅದೃಷ್ಟವಶಾತ್ ಶನಿಯು ಈ ಬಾರಿ ಹಲವು ರಾಶಿಗಳಿಗೆ ಒಳಿತನ್ನ ಮಾಡ್ತಾನೆ. ಶನಿ ಗೋಚಾರ ಯಾವೆಲ್ಲ ರಾಶಿಗಳಿಗೆ ಶುಭವನ್ನ ಉಂಟು ಮಾಡುತ್ತೆ ನೋಡಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನ್ಯಾಯದಾತ ಆಗಿರುವಂಥ ಶನಿ ಪರಮಾತ್ಮ ಒಂದು ರಾಶಿಯಿಂದ ಚಲನೆಯನ್ನ ಪ್ರಾರಂಭಿಸಿ ಮತ್ತೆ ಅದೇ ರಾಶಿಗೆ ಬರೋದಕ್ಕೆ 30 ವರ್ಷಗಳ ಸಮಯ ತೆಗೆದುಕೊಳ್ತಾನೆ. ಕುಂಭರಾಶಿ ಅಂದರೆ ತನ್ನದೇ ಸ್ವಂತ ರಾಶಿಯಲ್ಲಿದ್ದಂತಹ ಶನಿ 2025ರ ಆರಂಭದಲ್ಲಿ ಗುರುವಿನ ರಾಶಿ ಮೀನರಾಶಿಗೆ ಕಾಲಿಡ್ತಾನೆ. ಹಾಗಾಗಿ 30 ವರ್ಷಗಳ ನಂತರ ಮತ್ತೊಮ್ಮೆ ಮೀನರಾಶಿಗೆ ಶನಿ ಬಂದಿದ್ದಾನೆ. ಹಾಗಾಗಿ ಮೂರು ರಾಶಿಯವರಿಗೆ ಜೀವನದಲ್ಲಿ ಗೋಲ್ಡನ್ ಟೈಮ್ ಪ್ರಾರಂಭ ಆಗತ್ತೆ. ಯಾವೆಲ್ಲ ರಾಶಿಗಳು ನೋಡ್ತಾ ಹೋಗೋಣ. ಮಿಥುನ ರಾಶಿ. ಶನಿ ಗೋಚಾರ ಫಲ ಮಿಥುನ ರಾಶಿಯವರಿಗೆ ಸಾಕಷ್ಟು ಲಾಭದಾಯಕ. ಮಿಥುನ ರಾಶಿಯವರ ಕರ್ಮಸ್ಥಾನದಲ್ಲಿ ಶನಿಯ ಗೋಚಾರ ಫಲ ಕಂಡುಬರೋದ್ರಿಂದ ಮಾಡುವಂತಹ ಕೆಲಸ ವ್ಯಾಪಾರದಲ್ಲಿ ಮಿಥುನ ರಾಶಿಯವರು ಕೈತುಂಬ ಸಂಪಾದನೆ ಮಾಡ್ತೀರಾ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಆರ್ಥಿಕವಾಗಿ ಲಾಭ ಸಂಪಾದನೆಯಾಗತ್ತೆ. ಕೆಲಸವನ್ನ ಬದಲಾಯಿಸುವಂತಹ ಯೋಚನೆ ಮಾಡ್ತಾ ಇರುವವರಿಗೆ ಒಳ್ಳೆ ಕಡೆ ಅವಕಾಶ ಇದೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭ. ಮತ್ತೊಂದು ಕಡೆ ನಿಮ್ಮ ವ್ಯಾಪಾರವನ್ನ ವಿಸ್ತರಿಸುವಂತಹ ಕೆಲಸ ಕೂಡ ಆಗತ್ತೆ. ಸಾಕಷ್ಟು ಸಮಯಗಳಿಂದ ಉದ್ಯೋಗ ಕ್ಷೇತ್ರದಲ್ಲಿ ಇರುವವರಿಗೆ ಪ್ರಮೋಷನ್ ಭಾಗ್ಯ ಕೂಡ ಸಿಗತ್ತೆ. ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ತಿಂಗಳುಗಳ ಕಾಲ ವೇಟ್ ಮಾಡಿ, ಖಂಡಿತ ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಎಲ್ಲವೂ ಕೂಡ ಶನಿಯ ಪ್ರಭಾವದಿಂದ. ಕಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ರಾಶಿಚಕ್ರದ ನವಮ ಸ್ಥಾನದಲ್ಲಿ ಶನಿ ಗೋಚಾರ ಫಲ ಕರ್ಕಾಟಕ ರಾಶಿಯವರಿಗೆ ಮಾಡುವಂತಹ ಕೆಲಸದಲ್ಲಿ ಅದೃಷ್ಟ, ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಗೆಲುವು. ಸಾಕಷ್ಟು ಹಿಂದಿನಿಂದಲೂ ಕೂಡ ಸಿಗಬೇಕಾಗಿರುವಂತಹ ಹಣ ಬಂದು ನಿಮ್ಮ ಜೇಬು ಸೇರುತ್ತೆ. ಮುಗಿಬೇಕಾಗಿರುವಂತಹ ಕೆಲಸಗಳಲ್ಲಿ ಯಶಸ್ಸನ್ನು ಗಳಿಸ್ತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳು ಉತ್ತಮ ಅಂಕಗಳು ಸಿಗುತ್ತೆ. ವಿದೇಶಿ ಶಿಕ್ಷಣ ಸಂಸ್ಥೆಗಳಲ್ಲಿ ಉನ್ನತ ವ್ಯಾಸಂಗ ಮಾಡಬೇಕು ಅನ್ನುವ ಆಸೆ ಹೊಂದಿರುವಂಥ ವಿದ್ಯಾರ್ಥಿಗಳು ಕೂಡ ತಮ್ಮ ಕನಸನ್ನ ನನಸು ಮಾಡ್ಕೊಳ್ತೀರಾ. ದೇಶ ವಿದೇಶದಲ್ಲಿ ಸುತ್ತಾಡುವಂತಹ ಕನಸು ನನಸಾಗತ್ತೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಕೂಡ ನೀವು ಭಾಗಿಯಾಗ್ತೀರಾ. ಒಟ್ಟಾರೆ ಬಹಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ವೃಷಭ ರಾಶಿ. ಆದಾಯ ಮತ್ತು ಲಾಭದ ಸ್ಥಾನದಲ್ಲಿ ವೃಷಭ ರಾಶಿಯವರಿಗೆ ಶನಿಯ ಆಶೀರ್ವಾದ. ಹೀಗಾಗಿ ವೃಷಭ ರಾಶಿಯವರ ಆದಾಯ ಹೆಚ್ಚಳ ಆಗುತ್ತೆ. ಇರುವಂತಹ ಆದಾಯದ ಮೂಲಗಳನ್ನು ಹೊರತುಪಡಿಸಿ ಇನ್ನಷ್ಟು ಅವಕಾಶಗಳು ಕೂಡ ಸಿಗುತ್ತೆ. ಹಣ ಸಂಪಾದನೆ ಮಾಡೋದಕ್ಕೆ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸ್ತೀರಾ. ಜೊತೆಗೆ ಹಣದ ಉಳಿತಾಯವೂ ಕೂಡ ಆಗುತ್ತೆ. ಆರ್ಥಿಕ ಜೀವನ ಕೂಡ ಬಹಳಷ್ಟು ಲಾಭದಾಯಕ ಆಗಿದೆ.
ಹೂಡಿಕೆ ಮಾಡಿ, ಖಂಡಿತ ಒಳ್ಳೆಯ ರೀತಿಯಲ್ಲಿ ನಿಮಗೆ ರಿಟರ್ನ್ ಲಾಭ ಸಿಗುತ್ತೆ. ಷೇರು ಮಾರುಕಟ್ಟೆ, ಲಾಟರಿ ಮೂಲಕ ದೊಡ್ಡ ಮಟ್ಟದ ಧನಾಗಮನ ಆಗುವಂತಹ ನಿರೀಕ್ಷೆಗಳು ಕೂಡ ಇದೆ. ಜೀವನ ನೆಮ್ಮದಿಪೂರ್ವಕವಾಗಿರುತ್ತೆ. ಓವರಾಲ್ ಆಗಿ ನೋಡೋದಕ್ಕೋದ್ರೆ ಬಹಳ ಚೆನ್ನಾಗಿದೆ. ಈ ಮೂರೂ ರಾಶಿಯವರ ಬದುಕಲ್ಲಿ ಬಂಗಾರದ ದಿನಗಳು ಇನ್ನೇನು ಕೆಲವೇ ತಿಂಗಳುಗಳಷ್ಟೇನೆ ಶನಿ ಕೊಡ್ತಾನೆ. ನಿಮ್ಮೆಲ್ಲರಿಗೂ ಕೂಡ ಶ್ರೀಮಂತಿಕೆ ಯೋಗ 2025ರಲ್ಲಿ ಮೀನರಾಶಿಯನ್ನು ಶನಿ ಪ್ರವೇಶ ಮಾಡ್ತಾ ಇರೋದ್ರಿಂದ ಈ ಮೂರೂ ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ.